Bigg Boss ಮನೆಯಲ್ಲಿ ಕಟಕಟೆಯಲ್ಲಿ ನಿಂತ ಡ್ರೋನ್ ಪ್ರತಾಪ್ ವಿಷಯ ಏನಪ್ಪ ಅಂದರೆ, ಈ ನಡುವೆ ಇತ್ತೀಚಿನ ದಿನಗಳಲ್ಲಿ ಡ್ರೋನ್ ಪ್ರತಾಪ್ ಅವರು ಹಳ್ಳಿ ಭಾಷೆ ಮಾತಾಡಿ ಸಿಂಪತಿನ ಗಿಟ್ಟಿಸ್ಕೊತಾ ಇದ್ದಾರೆ ಅಂತ ಇವರ ವಾದ. ನಾನು ಹೇಳ್ತಾ ಇರೋದು, ಅವ್ನು ಹುಟ್ಟಿ ಬೆಳೆದಿರೋದೇ ಹಳ್ಳೀಲಿ, ಅವನು ಆ ಭಾಷೆ ಮಾತಾಡೋದಕ್ಕೂ ಯಾರ ಹತ್ರನಾದ್ರು ಪರ್ಮಿಷನ್ ಇಸ್ಕೊಬೇಕಾಗವರು. ಆಯ್ತಪ್ಪ, ಅವ್ನು ಸಿಂಪತಿ ಗಿಟ್ಟಿಸ್ಕೊಂತವನಲ್ಲ, ನಿಮಗೂ ತಾಕತ್ತು ದಮ್ಮು ಏನಾದರೂ ಇದ್ದರೆ ನೀವು ಹಳ್ಳಿ ಭಾಷೆ ಮಾತಾಡಿ, ನೀವು ಆ ಸಿಂಪತಿನ ಗಿಟ್ಟಿಸ್ಕೊಳ್ರಿ ನೋಡೋಣ, ನಿಮ್ಮ ಕೈಲಿ ತಾಕತ್ತಿದ್ರೆ. ಯಾಕೆ ಈ ಸಣ್ಣ ವಿಷಯನ ಇಷ್ಟೊಂದು ದೊಡ್ಡದಾಗಿ ಡ್ರ್ಯಾಗ್ ಮಾಡ್ತಾಯಿದ್ದೀರಾ? ಮತ್ತು ಈ ನಮ್ರತಾ ಗೌಡಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಅವನು ಅಷ್ಟೊಂದೆಲ್ಲ ಎಲ್ಪ್ ಮಾಡಿದ್ದಾನೆ, ಅಷ್ಟೊಂದು ಕ್ಯಾಪ್ಟನ್ಶಿಪ್ಗಂತೂ ಸಿಕ್ಕಾಪಟ್ಟೆ ಎಲ್ಪ್ ಮಾಡಿದ್ದಾನೆ, ಅದನ್ನು ತಲೆಯಲ್ಲಿ ಇಟ್ಕೊಂಡಿರ ಈ ವಿಷಯನ ದೊಡ್ಡದಾಗಿ ಮಾಡೋದಕ್ಕೆ ಹೋಗ್ತಾರಲ್ಲ, ನನಗೆ ಯಾಕೋ ನಿಜವಾಗ್ಲೂ ಇಷ್ಟ ಆಗ್ತಾಯಿಲ್ಲ. ಇವರ ಯೋಗ್ಯತೆಗಳೇ ಇಷ್ಟ ಅಂತ ಅನ್ನಿಸ್ಬಿಡುತ್ತೆ. ಯಾಕಂದರೆ ಒಬ್ಬ ಮನುಷ್ಯ ಬೆಳೀತಿದ್ದಾನೆ ಅಂದರೆ ತುಳಿಯೋದಕ್ಕೆ ನೋಡ್ತಾರೆ. ಅವನಿಗೆ ಓಟ್ ಹಾಕಿಸ್ಕೊಳ್ಳೋ ಕೆಪಾಸಿಟಿ ಅವನಿಗಿದೆ, ನಿಮ್ಮಲ್ಲೂ ಇದ್ದರೆ ನೀವು ಹಾಕಿಸ್ಕೊಳ್ಳಿ. ಈ ವಿಷಯನ ಯಾಕೆ ಇಷ್ಟೊಂದು ಟ್ರ್ಯಾಕ್ ಮಾಡ್ತಾಯಿದ್ದೀರಾ? ನನಗಂತೂ ಅರ್ಥ ಆಗ್ತಾಯಿಲ್ಲ. ಮತ್ತು ಇದರಲ್ಲಿ ಬೇರೆ ವರ್ತೂರು ಸಂತೋಷ್ ಅವ್ರು ಬೇರೆ ಈ ನಡುವೆ ಮಾತ್ರ ಈ ಥರ ಮಾತಾಡ್ತಾ ಇದ್ದಾನೆ ಹಳ್ಳಿ ಭಾಷೆ ಅಂತ, ಜೊತೆಗೆ ಇವ್ನ ವಾದ ಬೇರೆ. ಇವನ್ಗೆ ಅದು ಏನು ಹೇಳ್ಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಒಟ್ಟಿನಲ್ಲಿ ಅವನು ಹಳ್ಳಿ ಭಾಷೆ ಮಾತಾಡೋದಕ್ಕೆ ಎಲ್ಲರ ಪರ್ಮಿಷನ್ ಇಸ್ಕೊಂಡು ಇನ್ಮೇಲೆ ಮಾತಾಡೋ ಥರ ಇವರು ಮಾತಾಡ್ತಾ ಇದ್ದಾರೆ. ಅವರ ವೈಯಕ್ತಿಕವಾಗಿ ಏನು ಮಾತಾಡೋಂಗೆ ಇಲ್ಲ. ಆದರೆ ಅವ್ನು ಮಾತಾಡಿದ್ರು ತಪ್ಪು, ಕುಂತ್ರು ತಪ್ಪು, ನಿಂತರೂ ತಪ್ಪು, ಇದೇ ಆಗ್ಬಿಟ್ಟಿದೆ. ಮತ್ತು ಡ್ರೋನ್ ಪ್ರತಾಪ್ ಅವರು ಕರೆಕ್ಟಾಗಿದ್ದಾರೆ, ಮತ್ತು ಅವರು ತುಂಬ ಸಮರ್ಥರು ನನ್ನ ಪ್ರಕಾರ. ನಿಮ್ಗೆ ಏನು ಅನಿಸುತ್ತೆ ಸ್ನೇಹಿತರೆ ಇದ್ರ ಬಗ್ಗೆ? ನಿಮ್ಮ ವಾದ ಏನಾದರೂ ಇದ್ದರೆ, ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.